Hey everyone, welcome back to another video. ಇವತ್ತು ನಾನು ಒಂದು ಸ್ಮಾಲ್ youtubers ಒಮ್ಮೆ ಸ್ಟಾರ್ಟ್ ಮಾಡಬೇಕಾದ್ರೆ ಯಾವುದೆಲ್ಲ equipment ಅಗತ್ಯ ಇದೆ ಅಂತ ಹೇಳಿ ಒಂದು ಸಣ್ಣ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೇನೆ. ಅದು ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಮೂಲಕ ಕೊಡ್ತಾ ಇದ್ದೇನೆ. ಸೊ ಎಲ್ಲರೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮತ್ತು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. ಈಗ ನಾವು ಸ್ಮಾಲ್ ಆಗಿ youtubers ಸಣ್ಣ ಮಟ್ಟಿಗೆ ಯಾವ ರೀತಿ ಸ್ಟಾರ್ಟ್ ಮಾಡಬೇಕಾದ್ರೆ ಏನೆಲ್ಲ ಅಗತ್ಯ ಉಂಟು, ಯಾವುದೆಲ್ಲ equipment ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಸೊ ಈಗ ನಮಗೆ ಬೇಕಾದ ಮೊದಲನೇದಾಗಿ ನಮಗೆ ಬೇಕಾಗಿರುವಂಥದ್ದು ಮೊಬೈಲ್. ಸೊ ತುಂಬ ಕ್ಲಾರಿಟಿ ಇರುವಂತಹ ಮೊಬೈಲ್ ಬೇಕು. ಇನ್ನೊಂದು ನಮಗೆ ಬೇಕಾದಂಥ ಯೂಟ್ಯೂಬದ್ದು ಮೈಕ್. ನೋಡಿ, ಈ ರೀತಿ ನಾನು ಎಲ್ಲಿ ಚೆಕ್ ಮಾಡ್ತೇನೆ ಹೇಳ್ತಾ ಇದ್ದೇನೆ ಚೆಕ್ ಮಾಡಲಿಕ್ಕೆ. ನೋಡಿ, ಈ ರೀತಿ ಅಮೆಜಾನ್ನಲ್ಲಿ ಹೋಗಿ ಯೂಟ್ಯೂಬ್ ಮೈಕ್ ಅಂತ ಹಾಕಿದ ತಕ್ಷಣ ನೋಡಿ ಮೈಕ್ ಬೇರೆ ಬೇರೆ ಟೈಪ್ ಆದ ಮೈಕ್, ಅಮೌಂಟ್. ಅಂದರೆ ನೀವು ಫಸ್ಟಿಗೆ ಸ್ಟಾರ್ಟ್ ಮಾಡಬೇಕಾದ್ರೆ ಕಡಿಮೆ ಬೆಲೆಯದೇ ಮಾಡಿ, ಮತ್ತು ನಿಮಗೆ ರೆವಿನ್ಯೂ ಬರಲಿಕ್ಕೆ ಸ್ಟಾರ್ಟ್ ಆದ ನಂತರ ನಿಮಗೆ ಚೇಂಜಸ್ ಮಾಡ್ಬೋದು. ಸೊ ನೋಡಿ, ಈ ಮೈಕ್ ಯಾವ ಎಲ್ಲ ಟೈಪದು ಮೈಕ್ ಕೂಡ ಉಂಟು. ನಿಮಗೆ ಯಾವುದು ಆಗ್ತದೆ ಅದನ್ನು ತಗೊಳ್ಬಹುದು. ನೋಡಿ, ಅದರ ರೇಟ್ ನಾನು ಅಮೆಝಾನದ್ದು ರೇಟ್ ಕೂಡ ಹಾಕಿದ್ದೇನೆ. ಎಲ್ಲರೂ ಯೂಸ್ ಮಾಡಬಹುದು. ಅಂದರೆ ಹೆಚ್ಚು ಬೆಲೆಯದು ಕೂಡ ಉಂಟು, ಕಡಿಮೆ ಬೆಲೆಯದು ಕೂಡ ಉಂಟು. ಎರಡು ಕೂಡ ನಾನು ಟ್ಯಾಗ್ ಮಾಡಿದ್ದೇನೆ ನೋಡಿ. ಅದು ಹೇಗೆ ಫಿಟ್ ಮಾಡೋದು ಅಂತ ಹೇಳಿ ಕೂಡ ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತಾ ಉಂಟು. ಆ ರೀತಿ ಮಾಡುವಂಥದ್ದು. ಮತ್ತು ಮೊಬೈಲಿಗೆ ನೋಡಿ, ಈ ರೀತಿ ಈ ರೀತಿ ಕನೆಕ್ಟ್ ಮಾಡಿದರೆ ಆಯಿತು. ನಾವು ಕೈಯಲ್ಲಿ ಹೀಗೆ ಮೈಕ್ ಹಿಡಿದು ಅದು ಯೂಸ್ ಮಾಡ್ತಿದ್ರೆ, ಮತ್ತು ಹೀಗೆ ಬಟ್ಟೆಯಲ್ಲಿ ವೇರ್ ಮಾಡಿ ಅದಕ್ಕೆ ಹಾಕ್ತಿದ್ರೆ ಅದನ್ನ ನೋಡಿ ಫಿಟ್ ಮಾಡೋದಾದರೆ ಈ ರೀತಿ ಇಲ್ಲಿ ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತಾ ಉಂಟಲ್ಲ ಅದು. ಮೇಯ್ನಾಗಿ ನಮಗೆ ಬೇಕಾಗಿರುವಂಥದ್ದು ಒಂದು ಕ್ಯಾಮರಾ, ಟ್ರೈಪೋಡ್, ಮೈಕ್ರೋಫೋನ್ ಮತ್ತು ಲೈಟಿಂಗಿಗೆ ಬೇಕಾಗ, ಮತ್ತು ಯಾವುದಾದ್ರೂ ವಿಡಿಯೋ ಎಡಿಟಿಂಗ್ ಸಾಫ್ಟ್ವೇರ್ ಅಷ್ಟು ಬೇಕು ನಮಗೆ, ಯಾವುದು ಕೂಡ ಆಗ್ತದೆ. ನೋಡಿ, ಈಗ ಇನ್ನು ನೆಕ್ಸ್ಟ್ ನಮಗೆ ಬೇಕಾಗಿರುವಂಥದ್ದು ಲೈಟ್. ಅದು ನಿಮಗೆ ಬೇಕು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಬೇಕು ಅಂತ ಇಲ್ಲ. ನಿಮ್ಮದು ಯೂಟ್ಯೂಬ್ ಚಾನೆಲ್ ಗ್ರೋ ಆದ ನಂತರ ನೀವು ಇದನ್ನು ತಗೊಳ್ಬಹುದು. ಲೈಟಿಂಗ್ ಅಂದರೆ ಅದರಲ್ಲಿ ಲೈಟಿಂಗ್ ಇದ್ದರೆ ತುಂಬ ಡಾರ್ಕ್ ಆಗಿ ಕ್ಲಿಯರ್ ಆಗಿ ತೋರಿಸ್ತದೆ.
two hundred ten centimeters, to match your height adjustable needs.
ಅದರದ್ದು ಎಲ್ಲ ಕೂಡ ನೋಡಿ ಇಲ್ಲಿ ಸೈಡಲ್ಲಿ ನಾನು ಸ್ಕ್ರೀನ್ record ತೋರಿಸ್ತಾ ಇದ್ದೇನಲ್ಲ ಅದು.
The flexible adjustable legs and smooth ball head provide a customizable setup, stable base.
ಇನ್ನು next tripod, ಇದು ಇದು lighting ಅದು ನಾನು ಈಗ ತೋರಿಸ್ತಾ tripod.
Easily mount D S L R cameras, lights, phones, and more.
ನೋಡಿ ಇಲ್ಲಿ tripod lighting ಅದು ನೋಡಿ, ಅದು ಕೂಡ ಹಾಗೆ five ninety ನೈನಿಗೆ ಸಹ ಉಂಟು.
Pan and tilt smoothly to capture the perfect shot.
ಇದು tripod three fifty nine ಅದು ಕೂಡ ಉಂಟು.
Use it for YouTube videos, selfies, and other creative projects.
ತುಂಬ ಟೈಪ್ ಅದು Tripod ಬರ್ತದೆ ನೋಡಿ. ಇದು ಇಲ್ಲಿ ಒಂದು ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತಾ ಉಂಟಲ್ಲ ಅದು ಬಂದ್ಬಿಟ್ಟು ನೋಡಿ ಈ ರೀತಿಯದ್ದು tripod.
The Amazon Basics tripod offers versatile, portable, and adjustable camera support For all your photography needs.
ಹೀಗೆ ಇದು ಅಷ್ಟು ಉದ್ದ ನೀವು ಅಂದ್ಕೊಳ್ಬೇಡಿ, ಅದನ್ನು ಸಣ್ಣದು ಮಾಡಲಿಕ್ಕೆ ಕೂಡ ಆಗ್ತದೆ. ನೋಡಿ, ತ್ರೀ ಫಿಫ್ಟಿ ನೈನಿಗೆ ಉಂಟು. ಮತ್ತು ಲೈಟ್ ಫೈ ಲೈಟಿಂಗ್ ಅದು ಫೈವ್ ನೈಂಟಿ ನೈನಿಗೆ ಕೂಡ ಉಂಟು. ಅಮೆಜಾನ್ನಲ್ಲಿ ಎಲ್ಲ ಕೂಡ ಅವೈಲೇಬಲ್. ಮತ್ತು ಇನ್ನು ನೆಕ್ಸ್ಟ್ ಇರುವಂಥದ್ದು ನೋಡಿ ಇಲ್ಲಿ ಟ್ರೈಪೋಡದ್ದು. ಟ್ರೈಪೋಡ್ ಕೂಡ ಹಾಗೆ ಬೇರೆ ಬೇರೆ ಪ್ರೈಸದು ಉಂಟು. ಕಡಿಮೆ ರೇಟದ್ದು ಕೂಡ ಉಂಟು, ನಿಮಗೆ ಹೆಚ್ಚು ರೇಟದ್ದು ಕೂಡ ಉಂಟು. ಅಂದರೆ ನೀವು ಸ್ಟಾರ್ಟಿಂಗಲ್ಲಿ ನಾನು ಸಜೆಸ್ಟ್ ಮಾಡುವಂಥದ್ದು ನಿಮಗೆ ಲೋ ಪ್ರೈಸದ್ದೇ ನೀವು ರೆಫರ್ ಮಾಡಿ. ಯಾಕೆಂದರೆ ಇದು ನೋಡಿ ಇಲ್ಲಿಗ ತೋರಿಸ್ತಾ ಇರೋದು ಲೈಟ್ ವೆಯ್ಟ್. ಅದು ನೋಡಿ ಈ ರೀತಿ ಎಷ್ಟು ಹೈಟ್ ಕೂಡ ಮಾಡ್ಬೋದು. ಅದರ ಹೆಡ್ ನೋಡಿ ಯಾವ ರೀತಿ ಬೇಕಾದರೆ ತಿರುಗಿಸ್ಬೋದು ಮೊಬೈಲನ್ನು. ಹೀಗೆ ಬ್ಯಾಕಿಗೆ ಬೇಕಾದರೆ ಮಾಡ್ಬೋದು, ಫ್ರಂಟಿಗೆ ಮಾಡ್ಬೋದು, ಸೈಡ್ ನೋಡಿ ಅಲ್ಲಿ ತೋರಿಸ್ತಾ ಉಂಟಲ್ಲ ಹಾಗೆ. ಅದು ಬಂದ್ಬಿಟ್ಟು ನೋಡಿ ಇಲ್ಲಿ ಅದು ಬಾಡಿ ಫುಲ್ ಅಲ್ಯೂಮಿನಿಯಂ ಅಲ್ಲಿ ಇರುವಂಥದ್ದು. ಇದು ಲೋ ಪ್ರೈಸಿಗೆ ಅವೈಲೇಬಲ್ ಉಂಟು ಅಮೆಜಾನ್ನಲ್ಲಿ. ಇದು ಟ್ರೈಪೋಡ್ ನೋಡಿ ಈ ರೀತಿ ನಿಮಗೆ ಎಲ್ಲಿಗೆ ಕೂಡ ಟ್ರಾವೆಲ್ ಮಾಡುವಾಗ ಕೂಡ ಹಿಡ್ಕೊಂಡು ಹೋಗ್ಬೋದು ಕೈಯಲ್ಲಿ. ಅದು ಟ್ರೈಪೋಡ್. ಮತ್ತು ಮೈಕ್ರೋಫೋನ್, ಮೈಕ್ರೋಫೋನ್ ಅದೇ ಮೈಕ್ ಉಂಟಲ್ಲ, ಇದು ಮೈಕ್ ಕೂಡ ಹಾಗೆ ಇಂಪಾರ್ಟೆಂಟ್. ನಮ್ಮ ವಾಯ್ಸ್ ಕ್ಲಿಯರ್ ಆಗಿ ಬರಬೇಕು ಅಂತ ಹೇಳಿದ್ರೆ ಮೈಕ್ ಬೇಕೇ ಬೇಕು. ಆ ಮೈಕಲ್ಲಿ ಕೂಡ ಹಾಗೆ ತುಂಬ ಟೈಪ್ಸ್ ಉಂಟು. ಯಾವ ಟೈಪ್ ನಿಮಗೆ ಬೇಕಾಗ ನಾನು ಸಜೆಸ್ಟ್ ಮಾಡುವಂಥದ್ದು ಲೋ ಪ್ರೈಸದ್ದು ಫಸ್ಟಿಗೆ ನೀವು ಪರ್ಚೇಸ್ ಮಾಡಿ. ಎಲ್ಲ ಕೂಡ ನೀವು ಮೈಕ್ ಈಗ ಯೂಟ್ಯೂಬಲ್ಲಿ ನೀವು ಅಮೆಝಾನಿಗೆ ಹೋಗಿ ಯೂಟ್ಯೂಬ್ ಮೈಕ್ ಅಂತ ಹಾಕಿದ ತಕ್ಷಣ ಎಲ್ಲ ರೇಟದ್ದು ಮೈಕ್ ಬರ್ತದೆ. ನೆಕ್ಸ್ಟ್ ನೀವು ಯಾವುದು ಬೇಕು ನೀವು ಅದನ್ನು ತಗೊಳ್ಬೋದು. ಮತ್ತೆ ಬಂದಿರುವಂಥದ್ದು ಟ್ರೈಪೋಡ್.